ಬ್ರೇಕಿಂಗ್ ನ್ಯೂಸ್: ಕರ್ನಾಟಕದ ಮಹಿಳೆಯರೇ ಹುಷಾರ್, ಈ ಕಾಮಪಿಶಾಚಿ ಬಗ್ಗೆ ತುಂಬ ಹುಷಾರಾಗಿರಿ, ಜಾಗೃತರಾಗಿರಿ. ಈ ಕಾಮಾಂಧ ಅಕ್ಕಪಕ್ಕ ಸುಳಿದರೆ ನಿಮ್ಮ ರಕ್ಷಣೆ ನಿಮ್ಮದೇ. ನಿಮಗೆ ಗೊತ್ತಿಲ್ಲದ ಹಾಗೆ ನಿಮ್ಮನ್ನ ಕೆಡ್ಡಾಗೆ ಬೀಳಿಸ್ತಾನೆ ಈ ಕಾಮುಕ. ಮಹಿಳೆಯರನ್ನ ಮರಳು ಮಾಡಿ ವಿಡಿಯೋ ಮಾಡಿಕೊಳ್ಳುತ್ತಾನೆ ಈ ನೀಚ. ಕರ್ನಾಟಕದ ಮಹಿಳೆಯರೇ ಹುಷಾರಾಗಿರಿ ಈ ಮಾಡ್ರನ್ ದುಶ್ಯಾಸನ ಬಗ್ಗೆ. ಆ ಬೃಹಸ್ಪತಿ ಯಾರು ಅಂತ ಯೋಚನೆ ಮಾಡ್ತಿದ್ದೀರಾ ಫ್ರೆಂಡ್ಸ್? ಅವನೇ ಹಾಸನದ MP Prajwal Revanna, ಈಗಿನ NDA ಅಭ್ಯರ್ಥಿ. ಈ ತರ ನಾಚಿಕೆ ಮಾನ ಮರ್ಯಾದೆ ಇಲ್ದಿರೋರು ನಮ್ಮ ದೇಶಕ್ಕೆ ಬೇಕಾ ಫ್ರೆಂಡ್ಸ್? ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಅಂದ್ರೆ, ಇವನ್ ಮಾಡೋ ವಿಡಿಯೋದಲ್ಲೆಲ್ಲ ಇವನೇ ನಿರ್ದೇಶಕ, ನಿರ್ಮಾಪಕ, ಕತೆ, ಚಿತ್ರಕತೆ, ಸಂಭಾಷಣೆ, ಜೊತೆಗೆ ಇವನೇ ಕ್ಯಾಮ್ರಾಮನ್ ಕೂಡ. ತನ್ನದೇ ಕಥೆಯಲ್ಲಿ ಮುಖ ತೋರಿಸದೆ ಶೂಟ್ ಮಾಡಿದ ಚಾಣಾಕ್ಷ ಅದುವೇ ಪ್ರಜ್ವಲ್ ರೇವಣ್ಣ. ಇದು ನೀವೆಂದೂ ಕಾಣದ ಚಿತ್ರ ವಿಚಿತ್ರ ವಿಲಕ್ಷಣ ಕಾಮುಕನ ಕತೆ. ಇದು ಸಿನಿಮಾವಲ್ಲ, ಒಂದು ಕರ್ಮಕಾಂಡದ ಸೀರಿಯಲ್. ಇಂಥವ್ರು ನಮ್ಮ ದೇಶಕ್ಕೆ ಬೇಕಾ ಫ್ರೆಂಡ್ಸ್? ಇಂಥವ್ರಿಂದ ನಮ್ಮ ದೇಶಕ್ಕೂ ಅವಮಾನ, ಮತ್ತು ಅವ್ರ ಫ್ಯಾಮಿಲಿ ದೇವೇಗೌಡರ ಫ್ಯಾಮಿಲಿಗೂ ಅವಮಾನ. ನಮ್ಮ ಸಂಸ್ಕೃತಿಗೆ ಮಸಿ ಬಳಿಯುತ್ತಿರುವ ಇಂಥವ್ರಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಡಲೇಬೇಕು. ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಫ್ರೆಂಡ್ಸ್, ಇಂಥ ವಿಷಯ ನಿಮಗೂ ಸಿಗ್ತಾ ಇರುತ್ತೆ.